Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗ ಆದಿಕಾಂಡ 15ನೇ ಅಧ್ಯಾಯ 1ನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ದೇವರು ಅಬ್ರಹಾಮನಿಗೆ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನ ಇಟ್ಟದೆ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ತೇವೆ. ಅಬ್ರಹಾಮನ ವಿಷಯವಾಗಿ ನಮಗೆಲ್ಲರಿಗೂ ಗೊತ್ತಿದೆ ಪ್ರಿಯರೇ. ದೇವರು ಆದಿಕಾಂಡ 12ನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನನ್ನ ಕರೆಯುವವನಾಗಿದ್ದಾನೆ. ಆತನು ಹೇಳ್ತಾನೆ, ನೀನು ನಿನ್ನ ಸ್ವದೇಶವನ್ನ, ಬಂಧು ಬಳಗವನ್ನ, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವಂತ ದೇಶಕ್ಕೆ ಹೋಗು, ಅಲ್ಲಿ ನಾನು ನಿನ್ನನ್ನು ಆಶೀರ್ವದಿಸುವೆನೆಂಬುದಾಗಿ. ದೇವರ ಮಾತಿಗೆ ವಿಧೇಯನಾದಂಥ ಅಬ್ರಹಾಮನು ಆತನು ಸ್ವದೇಶವನ್ನ, ಬಂಧು ಬಳಗವನ್ನ, ತಂದೆಯ ಮನೆಯನ್ನು ಬಿಟ್ಟು ಆತನು ತೋರಿಸಿದ ದೇಶಕ್ಕೆ ಹೋದ ಕಾರಣ ದೇವರು ಆತನನ್ನ ಆಶೀರ್ವದಿಸಿದನು. ಪ್ರಿಯರೇ, ಈ ಒಂದು ವಾಕ್ಯದ ಮೂಲಕವಾಗಿ ನಮಗೆ ಅರ್ಥವಾಗಬೇಕಾದದ್ದೇನೆಂದ್ರೆ, ದೇವರ ಮಾತಿಗೆ ನಾವು ವಿಧೇಯರಾಗುವಾಗ, ದೇವರ ಕರೆಯುವಿಕೆಗೆ ನಾವು ವಿಧೇಯರಾಗುವಾಗ, ದೇವರು ನಮ್ಮನ್ನ ಕರೆಯುವಾಗ ನಾವು ಹೋಗೊಟ್ಟು ಆತನ ಕಿವಿಗೆ, ಆತನ ಸ್ವರಕ್ಕೆ ಕಿವಿಗೊಡುವುದಾದ್ರೆ ದೇವರು ನಮ್ಮನ್ನು ಕೂಡ ಆಶೀರ್ವದಿಸುವವನಾಗಿದ್ದಾನೆ. ಅಬ್ರಹಾಮನಿಗೆ ಇಲ್ಲಿ ಹೇಳಿದ ಹಾಗೆ ಆತನಿಗೆ ಅತ್ಯಧಿಕವಾದಂಥ ಬಹುಮಾನ ಇಟ್ಟದೆ ಎಂಬುದಾಗಿ ಹೇಳುವ ಪ್ರಕಾರ ದೇವರು ನಮಗೂ ಕೂಡ ಒಂದು ಬಹುಮಾನವನ್ನ ಇಟ್ಟಿದ್ದಾನೆ. ಅದು ನಿತ್ಯತ್ವಕ್ಕೂ ನಿತ್ಯತ್ವಕ್ಕೂ ನಮ್ಮೆಲ್ಲರಿಗೂ ಸಿಗುವಂತದ್ದಾಗಿದೆ ಪ್ರಿಯರೇ. ಆ ಕಾರಣದಿಂದ ಮುಂಜಾನೆ ಸಮಯದಲ್ಲಿ ನಿಮ್ಮನ್ನ ಉತ್ತೇಜಿಸ್ತೇನೆ. ದೇವರು ನಮ್ಮನ್ನ ಕರೆಯುವಾಗ ಆತನ ಸ್ವರಕ್ಕೆ ಕಿವಿಗೊಡೋಣ. ಅದರ ಮೂಲಕವಾಗಿ ದೇವರು ನಮ್ಮನ್ನು ಕೂಡ ಆಶೀರ್ವದಿಸುವವನಾಗಿದ್ದಾನೆ ಎಂಬ ಒಂದು ನಂಬಿಕೆಯೊಂದಿಗೆ ನಿಮ್ಮನ್ನ ಉತ್ತೇಜಿಸ್ತೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ಪ್ರತಿಯೊಂದು ಮಕ್ಕಳನ್ನ ಆಶೀರ್ವದಿಸು. ಅಬ್ರಹಾಮನಿಗೆ ನೀನು ಹೇಳಿದ ಹಾಗೆ ನಿನ್ನ ಅತ್ಯಧಿಕವಾದಂತಹ ಬಹುಮಾನ ಇಟ್ಟದೆ ಎಂಬುದಾಗಿ ಹೇಳಿರುವ ಪ್ರಕಾರ ಈ ವಾಕ್ಯವನ್ನ ಕೇಳಿಸಿಕೊಳ್ಳುತ್ತಿರುವಂತ ಪ್ರತಿ ಒಬ್ಬೊಬ್ಬರನ್ನು ಕೂಡ ನೀನು ಆಶೀರ್ವದಿಸು. ಅವರು ನಿನ್ನ ಮಾತಿಗೆ ವಿಧೇಯರಾಗುವಾಗ ಅವ್ರಿಗೂ ಕೂಡ ಅತ್ಯಧಿಕವಾದಂತಹ ಬಹುಮಾನವನ್ನ ಇಟ್ಟು ನೀನು ಅವರನ್ನು ನಡೆಸು, ಉಪಯೋಗಿಸು ಕರ್ತನೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ. Praise the Lord. God bless you.